Hi hello friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ನಾನಿವತ್ತು ಯಾವುದೇ ರೀತಿ ವೀಡಿಯೋಸ್ಗಳನ್ನ ಮಾಡಬಾರ್ದು ಅಂದ್ಕೊಂಡಿದ್ದೆ, ಯಾಕಂದರೆ ನಾನು ಊರಿಗೆ ಹೋಗ್ತಾ ಇದ್ದೀನಿ. ಸೊ ಹಾಗಾಗಿ ಒಂದು ಟೂ ಡೇಸ್ ಬಿಟ್ಟು ವ್ಲಾಗ್ಸ್ ಹಾಕೋಣ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಕೂಡ ಅಷ್ಟೇ ಒಂದಿನ ಬಿಟ್ಟು ನೆಕ್ಸ್ಟ್ ಡೇ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ I think ಇದು ಬಂದು ನಿಮಗೆ ಮಂಡೇ ಬರಬಹುದು ಅನ್ಸುತ್ತೆ ಈ ವಿಡಿಯೋ. ಸೊ ಏನಪ್ಪ ಅಂದರೆ, ನಾನು ವಿಡಿಯೋ ಮಾ ವೀಡಿಯೋಸ್ ಇವಾಗ ಜಾಸ್ತಿ ಶಾರ್ಟ್ಸ್ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾಕಂದರೆ ನನಗೆ ಶಾರ್ಟ್ಸಲ್ಲಿ ಆ ಥರ ಕ್ರಿಯೇಟ್ ಮಾಡಿ ಹಾಕೋದ್ರಿಂದ ತುಂಬಾ ಇಷ್ಟ. ಸೊ ಹಾಗಾಗಿ ಮಾಡಿ ಹಾಕ್ತಾ ಇದ್ದೀನಿ. ಅದರಲ್ಲಿ ಏನಪ್ಪ ಅಂದರೆ, ಎಷ್ಟೊಂದು ಕೆಟ್ಟದಾಗಿ ಕಮೆಂಟ್ ಮಾಡೋಕ್ಕಾಗುತ್ತೋ ಅಷ್ಟು ಕೆಟ್ಟದಾಗಿ ಕಮೆಂಟ್ ಮಾಡ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಕೊನೆ ತನಕ ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಒಬ್ಬ ಯಾರೇ ಆಗಿರ್ಬೋದು, ಯಾವುದೇ ಒಂದು ಕೆಲಸ ಮಾಡ್ತಾ ಇದ್ದಾನೆ ಅಂದರೆ ಯಾವುದೇ ಅಷ್ಟೇ, ದುಡ್ಡು ಸುಲಭವಾಗಿ ಸಿಗಲ್ಲ ಯಾರಿಗೂ ಕೂಡ ಅಷ್ಟೇ. ದುಡ್ಡು ತಾನಾಗೆ ತಾನು ಬರಲ್ಲ, ಕಷ್ಟಪಟ್ಟು ದುಡಿದ್ರೆ ಮಾತ್ರ ದುಡ್ಡನ್ನ ಸಂಪಾದನೆ ಮಾಡೋದಕ್ಕಾಗೋದು. ಸೊ ಹಾಗೇನೆ ಕಷ್ಟಪಟ್ಟು ನಾನೇನೊಂದು ಯೂಟ್ಯೂಬ್ ಚಾನಲ್ ಮಾಡ್ತಾ ಇದ್ದೀನಿ, ಅಥವಾ ಒಂದು ಶಾರ್ಟ್ಸ್ ಅಪ್ಲೋಡ್ ಮಾಡ್ತಾ ಇದೀನೋ, ಅಥವಾ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇದೀನೋ, ಅದು ನಾನು ಮಾಡ್ತಾ ಇರೋದು, ಬೇರೆಯವರಿಂದ ಮಾಡಿಸ್ಕೊಳ್ತಾ ಇಲ್ಲ, ಅಥವಾ ನಾನು ಬೇರೆಯವರಿಂದ ಸಪೋರ್ಟ್ ತಗೊಂಡು ಮಾಡ್ತಾ ಇಲ್ಲ, ನನ್ನ ಪಾಡಿಗೆ ನಾನು ಮಾಡ್ತಾ ಇದ್ದೀನಿ. ಸೊ ವಿಡಿಯೋವನ್ನ ನೋಡೋಕೆ ಇಷ್ಟ ಇದ್ರೆ ನೋಡಿ, ದಯವಿಟ್ಟು ಕೆಟ್ಟದಾಗಿ ಕಮೆಂಟ್ ಮಾಡಬೇಡಿ ಅಂತ ನಾನು ಪ್ರತಿ ಸಲ ಹೇಳ್ತಾ ಇದ್ದೀನಿ. ಬಟ್ ನಾನು ರೀಸೆಂಟಾಗಿ ಟೂ ತ್ರೀ ಡೇಸಿಂದ ಎಷ್ಟು ಕೆಟ್ಟದಾಗಿ ಕಮೆಂಟ್ಸ್ ಬರ್ತಾ ಇದೆ ಅಂತಂದರೆ, ಆ ಕಮೆಂಟನ್ನು ನಾನು ಹಾಕಿದ್ರೆ ನಿಜವಾಗ್ಲೂ ಎಲ್ಲರೂ ಉಗಿತೀರಾ, ಅಷ್ಟು ಕೆಟ್ಟದಾಗಿ ಕಮೆಂಟ್ಗಳು ಬರ್ತಾ ಇದೆ. ಸೊ ನಾನು ಏನು ಮಾಡ್ತಾ ಇದ್ದೀನಿ, ಕೆಲವೊಂದು ರಿಪೋರ್ಟ್ ಮಾಡಿಬಿಟ್ಟಿದ್ದೀನಿ, ಕೆಲವನ್ನ ರಿಮೂವ್ ಮಾಡಿದ್ದೀನಿ, ಕೆಲವನ್ನ ಹೈಡ್ ಮಾಡಿಬಿಟ್ಟಿದ್ದೀನಿ. ಸೊ ನನಗೆ ಆ ಥರ ಕಮೆಂಟ್ಗಳು ನೋಡೋಕ್ಕೂ ಇಷ್ಟ ಇಲ್ಲ, ಓದೋದಕ್ಕೂ ಇಷ್ಟ ಇಲ್ಲ. ನಾನು ಹೇಳುವಂಥದ್ದು ಇಷ್ಟೇ, ನಿಮಗೆ ವಿಡಿಯೋಸನ್ನ ನೋಡಬೇಕು ಅಥವಾ ಇಂಟ್ರೆಸ್ಟ್ ಇದೆ ನೋಡಬೇಕು ಅಂತ ಅನ್ಸಿದ್ರೆ ದಯವಿಟ್ಟು ಅಷ್ಟೇ ನೋಡಿ. ಏನೋ ಫೋರ್ಸ್ಫುಲಿ ಆಗಿ ನೋಡಬೇಕು ಅಂತ ನೋಡ್ಬೇಕು ಏನೋ ಹೇಳ್ತಿರಲ್ವಾ, ಏನೋ ಕಷ್ಟಪಟ್ಟು ನೋಡಬೇಕು ಅಂತ ಇದ್ರೆ ನನ್ನ ಚಾನಲ್ ದಯವಿಟ್ಟು ಬರಲೇಬೇಡಿ, ಯಾರು ಕೂಡ ನೋಡಲೇಬೇಡಿ ಅಂತ ಕೇಳ್ಕೊತೀನಿ. ಸೊ ವಿಡಿಯೋ ನೋಡಿದ್ರ ಕಮೆಂಟ್ ಹಾಕ್ಲೇಬೇಕು ಅಂತ ಇಲ್ಲ. ಸೊ ಕಮೆಂಟ್ ಹಾಕದೆ ಹಾಗೆ ನೋಡ್ಕೊಂಡು ಹೋಗ್ಬೋದು. ಇಲ್ಲಿ ಬಂದು ಏನೋ ಒಂದು ವಿಡಿಯೋ ಮಾಡಿರ್ತೀನಿ, ಅದ್ರ ಕೆಳಗಡೆ ಇಷ್ಟೊಂದು ಕಮೆಂಟ್ಸ್ಗಳು, ಅದೆಷ್ಟು ಬ್ಯಾಡ್ ಕಮೆಂಟ್ಸ್ ಅಂದರೆ ನಿಜವಾಗ್ಲೂ ಅಸಹ್ಯ ಆಗುತ್ತೆ ಓದೋದಕ್ಕೆ. ನಿಮಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವಾ? ಒಂದು ಒಂದು ಹೆಣ್ಣಿಗೆ ಯಾವ ರೀತಿ ರೆಸ್ಪೆಕ್ಟ್ ಕೊಡಬೇಕು ಅನ್ನೋದನ್ನ ನೀವು ಕಲಿಬೇಕು ಇನ್ನು. ಸೊ ಅಷ್ಟು ಕೆಟ್ಟದಾಗಿ ಚೀಪಾಗಿ ಒಬ್ಬರ ಬಗ್ಗೆ ಮಾತಾಡ್ತೀರಾ ಅಂದ್ರೆ ನಿಮ್ಮ ಸಂಸ್ಕಾರ, ನೀವು ಬೆಳೆದು ಬಂದಿರುವಂತಹ ರೀತಿ ಏನು ಅನ್ನೋದು ಗೊತ್ತಾಗುತ್ತೆ. ಶಾರ್ಟ್ಸ್ ಅಲ್ಲಿ ನಾನು ಹೇಗೆ ಹಾಕಿರುವಂತಹ ಶಾರ್ಟ್ಸ್ ಅಲ್ಲಿ ಎಷ್ಟು ಕಮೆಂಟ್ಸ್ ಇತ್ತು ಅಂದ್ರೆ ವಿದಿನ್ ಸೆಕೆಂಡ್ ಅಲ್ಲಿ ನಾನು ಅದನ್ನ ಎಲ್ಲ ಡಿಲೀಟ್ ಮಾಡಿದ್ದೀನಿ. ಸೊ ಸುಮ್ಮನೆ ನೋಡ್ಬಿಟ್ಟು ಕೆಲವರು ಆ ತಪ್ಪಾಗಿ ತಿಳ್ಕೊಳ್ಳುವಂಥದ್ದು, ನಿಜವಾಗ್ಲೂ ಆ ಅದ್ರ ಬಗ್ಗೆ ಏನೇನೋ ತಪ್ಪು ಕಲ್ಪನೆಗಳನ್ನ ಊಹಿಸ್ಕೊಳ್ಳುವಂಥದ್ದು ಅದೆಲ್ಲ ಬೇಡ ಅಂತ ಹೇಳ್ಬಿಟ್ಟು ನಾನು ತುಂಬಾ ಚಾನಲ್ನ ಏನು ತುಂಬಾ ಜನರು ಏನು ಕಮೆಂಟ್ ಮಾಡಿರೋದನ್ನ ರಿಪೋರ್ಟ್ ಮಾಡಿದ್ದೀನಿ, ಕೆಲವು ಹೈಡ್ ಮಾಡಿದ್ದೀನಿ. ಆದ್ರೂ ಕೂಡ ಬೇರೆ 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 ಐ ಡಿಗಳನ್ನ ಯೂಸ್ ಮಾಡ್ಕೊಂಡು ಹುಡ್ಕೊಂಡು ಬಂದು ಕಮೆಂಟ್ ಮಾಡೋ ಥರ ಮಾಡ್ತಾ ಇದ್ದಾರೆ. ನಿಜವಾಗ ನಾನು ಹೇಳ್ತೀನಿ, ನಮ್ಗೆ ನಿಜ ಅಸಹ್ಯ ಆಗುತ್ತೆ ಆ ಕಮೆಂಟ್ಗಳನ್ನ ಓದೋದಕ್ಕೆ. ಯಾಕೆ ಈ ಥರ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗಲ್ಲ. ಅವ್ರ ಮನೇಲಿ ಹೆಣ್ಮಕ್ಳು, ತಂದೆ ತಾಯಿ ಅಂದ್ರು ಯಾರು ಇದ್ದಾರೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ಒಬ್ಬ ಹೆಣ್ಣು ಮಗುವಿಗೆ ರೆಸ್ಪೆಕ್ಟ್ ಕೊಡಬೇಕು ಅಂತ ಹೇಳ್ತೀವಿ, ಗಂಡು ಮಗುಗೂ ಕೂಡ ರೆಸ್ಪೆಕ್ಟ್ ಅಷ್ಟೇ ಕೊಡಬೇಕು, ಕೊಡಬಾರ್ದು ಅಂತ ಏನಿಲ್ಲ. ಆದ್ರೆ ದಯವಿಟ್ಟು ನನ್ನ ವಿಡಿಯೋವನ್ನ ನೋಡಿ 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 ಅಂತ ನಾನು ಯಾರ ಹತ್ರನೂ ಬೆಗ್ ಮಾಡ್ಕೊಂಡು ಹೋಗಿಲ್ಲ. ಇಷ್ಟ ಇದ್ರೆ ನೋಡಿ, ಇಷ್ಟ ಇಲ್ಲ ಅಂದ್ರೆ ನೋಡ್ಲೇಬೇಡಿ, ಸ್ಕಿಪ್ ಮಾಡಬೇಡಿ. ನನಗಿಷ್ಟ ಅಂತ ಹೇಳ್ಕೊಂಡು ನನ್ನ ಏನು ನನಗೆ ಏನು ಗೊತ್ತಿದೆಯೋ ಅದನ್ನ ನಾನು ನನ್ನ you viewers ಏನಿದ್ದಾರೆ ನೋಡಿ ಅವ್ರಿಗೋಸ್ಕರ ಮಾಡಿ ಹಾಕ್ತಾ ಇದ್ದೀನಿ. ಸೊ ಆ ಒಂದು ಹತ್ತು ಕಮೆಂಟಲ್ಲಿ ಒಂದು ಎರಡು ಕಮೆಂಟ್ ಈ ಥರ ಕೆಟ್ಟ ಕೆಟ್ಟದಾಗಿ ಮಾಡಿದ್ರೆ ಹತ್ತು ಕಮೆಂಟ್ಗೂ ಕೂಡ ಆ ನೋಡೋಂಥ ಜನಗಳು ಏನು ಅಂದ್ಕೊಳ್ತಾರೆ, ಅದು ಕೂಡ ಒಂದು ವಿಡಿಯೋ ಬಗ್ಗೆ ಹಾಕಿದ್ರೆ ಪರವಾಗಿಲ್ಲ, ಏನಾದರೂ ಇಂಪ್ರೂವ್ ಮಾಡ್ಕೊಬೇಕು, ಏನೋ ಎಕ್ಸ್ ಏನಾದರೂ ಎಕ್ಸ್ಟ್ರಾ ಮಾಡಬೇಕು ಅಂತ ಸಜೆಷನ್ ಕಮೆಂಟ್ ಏನಾದರೂ ಬಂದರೆ ಅದನ್ನು ತಿದ್ಕೊಳ್ತೀನಿ. ಹಾಗನ್ಬಿಟ್ಟು ಒಬ್ಬ ಹೆಣ್ಣು ಮಗುವಿನ ಬಗ್ಗೆ ಕೆಟ್ಟದಾಗಿ ಕಮೆಂಟ್ ಮಾಡೋದೇನಿದೆ ನೋಡಿ, ಅದು ನಿಜವಾಗ್ಲೂ ನಾನಂತೂ ಸಹಿಸ್ಕೊಳ್ಳಲ್ಲ. ನಾನು ಬ್ಲಾಕ್ ಮಾಡಿಬಿಡ್ತೀನಿ, ಇಲ್ಲ ರಿಪೋರ್ಟ್ ಮಾಡಿಬಿಡ್ತೀನಿ. ಇನ್ನೂ ನೆಕ್ಸ್ಟ್ ಕಮೆಂಟ್ಸ್ಗಳು ಆ ಥರ ಬಂದರೆ, ಒಂದು ಕಮೆಂಟ್ ಬಂದರೆ ಓಕೆ, ಎಷ್ಟು ಅಸಹ್ಯವಾಗಿ ಕಮೆಂಟ್ ಬರುತ್ತೆ ಅಂತ ಅಂದರೆ ಅದನ್ನು ನಾನು ಇಲ್ಲಿ ಸ್ಕ್ರೀನ್ ಶಾಟ್ ಕೂಡ ಹಾಕಲ್ಲ, ಯಾಕಂದರೆ ನನಗೆ ಅದು ಇಷ್ಟನೂ ಇಲ್ಲ. ನಾನು ರೆಕ ಅದು ಸ್ಕ್ರೀನ್ ಶಾಟ್ ತೆಗೆದು ಕೂಡ ಇಟ್ಕೊಂಡಿಲ್ಲ, ಜಸ್ಟ್ ನಾನು ಓದಿ ಆವಾಗಲೇ ಅದನ್ನು ಏನು ಮಾಡಿದ್ದೀನಿ, ರಿಪೋರ್ಟ್ ಮಾಡಿದ್ದೀನಿ. ಯಾಕಂದರೆ ಆ ಥರ ಎಲ್ಲ ಕಮೆಂಟ್ಸ್ಗಳು ಬಂದರೆ ನಿಜವಾಗ ಸ್ವಲ್ಪ ಹರ್ಟ್ ಆಗುತ್ತೆ. ಯಾಕಂದರೆ ನಾವೇನೋ ಒಂದು ವಿಡಿಯೋ ಮಾಡಬೇಕು ಅಂತ ಮಾಡಿ ಹಾಕ್ತೀವಿ, ಆದರೆ ಒಂದು ಒಳ್ಳೆ ಕಮೆಂಟ್ ಬಂದರೆ, ಒಂದು ಒಳ್ಳೆ ಸಜೆಷನ್ ಬಂದರೆ ಅದನ್ನ ತಗೋಬಹುದು. ಈ ಥರ ಕಮೆಂಟ್ ಬಂದರೆ ಯಾರಾದ್ರೂ ಫ್ಯಾಮಿಲಿ ಅವ್ರು ಏನಾದ್ರು ನೋಡಿದ್ರೆ ಅಥವಾ ಯಾರಾದ್ರೂ ನೋಡಿದ್ರೆ ಅವ್ರಿಗೂ ನೋಡೋರ್ಗು ಅಸಹ್ಯ ಅನ್ನಿಸ್ಬಾರ್ದು ಅಲ್ವಾ? ಸೊ ಹಾಗಾಗಿ ನನ್ನ ವಿಡಿಯೋ ನನ್ನ ವೀಡಿಯೋಸ್ಗೆ ಇಲ್ಲಿವರೆಗೂ ಆ ಥರ ಕಮೆಂಟ್ಸ್ ಬರ್ತಾ ಇರಲಿಲ್ಲ, ಬಟ್ ರೀಸೆಂಟಾಗಿ ತುಂಬ ಕಮೆಂಟ್ಸ್ಗಳು ಬರ್ತಾ ಇದೆ. ಅದು ಕೂಡ ಕೆಟ್ಟದಾಗಿ ಕೆಟ್ಟದಾಗಿ ಅಂತಲ್ಲ, ಅಸಹ್ಯವಾಗಿ ಕಮೆಂಟ್ಸ್ಗಳನ್ನು ಹಾಕ್ತಾ ಇದ್ದಾರೆ. ಅದನ್ನ ಚಾನಲ್ ಹೋಗಿ ಚೆಕ್ ಮಾಡಿದ್ರೆ ಅಲ್ಲಿ ಏನೂ ಇಲ್ಲ, ಅದೇನೋ ಫೇಕ್ ಐಡಿಯಲ್ಲಿ ಬರ್ತಾರೋ ಅಥವಾ ಇನ್ನೇನೋ ಮಾಡ್ಕೊಂಡ್ ಬರ್ತಾರೋ ಗೊತ್ತಿಲ್ಲ. ಆದ್ರೆ ಒಂದು ಏನೋ ವಿಡಿಯೋ ಹಾಕ್ತಾ ಇದೀನಿ ಅಂದ್ರೆ ರೆಡಿ ಇರುತ್ತೆ ಕಮೆಂಟ್ಸ್ಗಳು, ಅಷ್ಟೊಂದು ಕಮೆಂಟ್ಸ್ಗಳು ರೆಡಿ ಇರುತ್ತೆ. ಒಂದು ಡಿಲೀಟ್ ಮಾಡಿದ್ರೆ ಇನ್ನೊಂದು ಹಿಂದ್ಗಡೆಯಿಂದ ಇನ್ನೂ ಅಸಹ್ಯವಾಗಿ ಮಾತಾಡುವಂಥದ್ದು. ಈ ಥರ ದಯವಿಟ್ಟು ಮಾಡಬೇಡಿ ಯಾರು ಕೂಡ, ದಯವಿಟ್ಟು ನೋವು ಕೊಡಬೇಡಿ. ಸಪೋರ್ಟ್ ಮಾಡೋಕ್ಕಾದ್ರೆ ಮಾಡಿ, ಇಲ್ಲಾಂದ್ರೆ ದಯವಿಟ್ಟು ಕೈ ಕೈ ಮುಗಿದು ಕೇಳ್ಕೊತೀನಿ, ಸುಮ್ಮನೆ ಕೂತ್ಕೊಳ್ಳಿ, ಇದರ ಕಮೆಂಟ್ಸ್ಗಳನ್ನ ಪಾಸ್ ಮಾಡಬೇಡಿ. ಯಾಕಂದ್ರೆ ಸೊ ಫ್ಯಾಮಿಲಿ ಇದೆ, ಆಮೇಲೆ ನಮಗೂ ಕೂಡ ಫ್ಯಾಮಿಲಿ ಇದೆ, ನೋಡೋರು ಕೂಡ ಇದ್ದಾರೆ, ಫ್ಯಾಮಿಲಿಲೂ ಕೂಡ ವೀಡಿಯೋಸ್ಗಳನ್ನ ನೋಡ್ತಾರೆ, ಶಾರ್ಟ್ಸ್ ಆಗಿರ್ಬೋದು ಎಲ್ಲನೂ ಕೂಡ ಅವ್ರು ನೋಡ್ತಾ ಇರ್ತಾರೆ. ಅವರು ಕೂಡ ನನ್ನ ಬಗ್ಗೆ ತಪ್ಪು ತಿಳ್ಕೊತಾರೆ. ತಪ್ಪು ತಿಳ್ಕೊಳ್ಳೋಂಥದ್ದು ಒಂದು ತಪ್ಪೇನು ಮಾಡಿಲ್ಲ ನಾನು, ಆದ್ರೂ ಕೂಡ ಓ ಇಷ್ಟು ಕೆಟ್ಟದಾಗಿ ಕಮೆಂಟ್ ಬರ್ತಾ ಇದೆ ಇವಳಿಗೆ, ಬೇಕಿತ್ತಾ, ಮೊದಲೇ ಹೆಣ್ಮಕ್ಳು ಅಥವಾ ಒಂದು ಹೆಣ್ಮಗು ವಿಡಿಯೋ ಮಾಡ್ತಾ ಇದೆ ಅಥವಾ ಒಂದು ಯೂಟ್ಯೂಬ್ ಚಾನಲ್ ಮಾಡ್ತಾ ಇದೆ ಅಂದ್ರೆ ಅದಕ್ಕೆ ಉರ್ಕೊಳ್ಳೋರು ತುಂಬಾ ಜನ ಇರ್ತಾರೆ, ಕಾಯ್ತಾ ಕೂತಿರ್ತಾರೆ ರಣ ಹದ್ದು ಥರ. ಸೊ ಅದಕ್ಕೋಸ್ಕರ ಹೇಳುವಂಥದ್ದು, ದಯವಿಟ್ಟು ನಿಮ್ಮ ಕೈಯಲ್ಲಿ ಆಗೋದಿದ್ರೆ ಸಪೋರ್ಟ್ ಮಾಡಿ, ಇಲ್ಲ ಅಂತಂದ್ರೆ ಸುಮ್ಮನೆ ಇದ್ಬಿಡಿ ಅಂತ ಕೇಳ್ತೀನಿ. ತಪ್ಪು ಮಾಡ್ತಾಳೋ, ಎಲ್ಲಿ ಏನು ಮಾಡ್ತಾಳೋ, ಎಲ್ಲಿ ಮಿಸ್ಟೇಕ್ ಮಾಡ್ತಾಳೋ ಅಂತ ಕಾದು ಕೂತ್ಕೊಂಡಿರೋದು ಈ ರಣಹದ್ದುಗಳು ಕೂತಿರ್ತಾವಲ್ಲ, ಆ ಥರ ಕಾಯ್ತಾ ಇದ್ದಾರೆ ಎಲ್ಲಿ ತಪ್ಪು ಮಾಡ್ತಾಳೆ ಅಂತ. ಒಂದು ವಿಡಿಯೋಸ್ ಹಾಕಿದ್ರೇನೆ ಸಾವಿರಾರು ಮಾತಾಡ್ತಾರೆ. ಈ ಥರ ಕಮೆಂಟ್ಸ್ಗಳು ಪಾಸ್ ಮಾಡಿದ್ರೆ ಅಥವಾ ಈ ಥರ ವೀಡಿಯೋಸ್ಗಳಿಗೆ ಕಮೆಂಟ್ ಹಾಕಿದ್ರೆ ಏನು ಅನ್ಕೊಳ್ಳಲ್ಲ ಅನ್ನೋದು ಕೂಡ ಮೈಂಡಿಗೆ ಥಾಟ್ ಬರುತ್ತೆ. ಸೊ ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ, ಡಿಲೀಟ್ ಮಾಡಿಬಿಟ್ಟೆ, ಓದಿದೆ ಡಿಲೀಟ್ ಮಾಡಿಬಿಟ್ಟೆ. ಅಂಥವರ ಕಮೆಂಟ್ ಇಟ್ಕೊಂಡು ನನಗೇನು ಆಗಬೇಕಾದ ಅವಶ್ಯಕತೆಯೂ ಕೂಡ ಇಲ್ಲ ಅಂತ ಹೇಳ್ತೀನಿ. ಸೊ ನನ್ನ ಏನಿದೆ, ನಾನು ಕಷ್ಟಪಡ್ತಾ ಇರೋಂಥದ್ದು, ನಾನು ಒಂದು ಅರ್ನಿಂಗ್ಸ್ ಮಾಡಬೇಕು, ನಾನು ಒಂದು ನನಗೆ ಗೊತ್ತಿರುವಂತಹ ವಿಷ ವಿಚಾರವನ್ನು ಹೇಳ್ಕೋಬೇಕು. ತುಂಬ ಜನ ಸಪೋರ್ಟ್ ಮಾಡೋರು ಇದ್ದಾರೆ. ಸೊ ಹತ್ತರಲ್ಲಿ ಎರಡು ಜನ ಹುಳುಕು ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಸೊ ಅಂಥದನ್ನು ತೆಗೆದು ಹಾಕ್ತಾ ಮುಂದೆ ಹೋಗ್ತಾ ಇರಬೇಕು. ನಾನು ಹಾಗೆ ಹೋಗ್ತಾ ಇದ್ದೀನಿ. ಸೊ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much ಎಲ್ರಿಗೂ ಕೂಡ. ಸೊ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸೊಬ್ಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋ ಜೊತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.